ಸರ್ಕಾರ ಜುಲೈನಲ್ಲೇ ಬರ ಘೋಷಣೆ ಯಾಕೆ ಮಾಡಲಿಲ್ಲ? ಬರ ಘೋಷಣೆ ವಿಳಂಬ ಮಾಡಿ ಕೇಂದ್ರವನ್ನ ದೂರ್ತಾ ಇದ್ದಾರೆ. ಬರದ ವಿಚಾರ, ಬರ ಪರಿಹಾರದ ವಿಚಾರದಲ್ಲಿ ಅಮಿತ್ ಶಾ ಅವರು ಹೇಳಿದ್ದು ಸರಿ ಇದೆ ಹೀಗಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್.ಅಶೋಕ್ ಅವರು ಹೇಳಿದ್ದಾರೆ. ಸೊ ಬರ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಬಿಜೆಪಿಯ ಕಡೆಗೆ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಬರದ ವಿಚಾರದಲ್ಲಿ ಅಮಿತ್ ಶಾ ಅವರು ಹೇಳಿದ್ದು ಸರಿ ಇದೆ. ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್.ಅಶೋಕ್ ಅವರು ಹೀಗಂತ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಕ್ಟೋಬರ್ನಲ್ಲಿ ಬರ ಘೋಷಣೆ ಮಾಡಿದೆ, ಯಾಕೆ ಜುಲೈನಲ್ಲೇ ಮಾಡಬಹುದಾಗಿತ್ತಲ್ವೇ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಆರ್.ಅಶೋಕ್ ಅವರು. ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಗೆ ಆಹ್ವಾನ ಕೊಡ್ತೀರಾ? ಲೋಕಸಭೆ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಯಾಕೆ ಪ್ರಶ್ನೆ ಮಾಡಿಲ್ಲ? ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಯಾಕೆ ಧ್ವನಿ ಎತ್ತಿಲ್ಲ? ದೆಹಲಿಯಲ್ಲಿ ಇರುವಂತಹ ಕಾಂಗ್ರೆಸ್ ನಾಯಕರಿಗೆ ಕೆಪಾಸಿಟಿ ಇಲ್ವಾ? ಬರ ವಿಚಾರದಲ್ಲಿ ಕಾಂಗ್ರೆಸ್ ಆರೋಪಕ್ಕೆ ಆರ್.ಅಶೋಕ್ ಅವರು ಈ ರೀತಿಯಾಗಿ ಕೆಂಡ ಕಾರಿದ್ದಾರೆ.
ನಿಮ್ಗೆ ಏನ್ ದಾಡಿ ಇತ್ತು ಬರ ಘೋಷಣೆ ಮಾಡಕ್ಕೆ? ಅವತ್ತು ಏನ್ problem? What is your problem? ಯಾಕೆ ಮಾಡ್ಲಿಲ್ಲ? ಅಮಿತ್ ಶಾ ಹೇಳಿರೋದ್ರಲ್ಲಿ ತಪ್ಪೇನಿದೆ? ನೀವು ಜುಲೈಯಲ್ಲೇ ಘೋಷಣೆ ಮಾಡಿಬಿಟ್ಟಿದ್ರೆ ಕೇಂದ್ರ ಸರ್ಕಾರ ತಂಡ ಬಂದಿರೋದು, ಹಣ ಬಿಡುಗಡೆ ಮಾಡೋದಕ್ಕೆ ಇನ್ನೂ ಸಾಕಷ್ಟು ಸಮಯಗಳು ಸಿಗ್ತಾ ಇತ್ತು. ನೀವು ಡಿಲೇ ಮಾಡಿ ಈಗ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ತೀರಲ್ಲ, ನಿಮ್ಗೆ ಏನಾರ ನಾಚಿಕೆ ಆಗಲ್ವಾ ನಿಮ್ಗೆ? ಆಮೇಲೆ ಬೀದಿ ಬೀದಿಗಳಲ್ಲಿ ಕರೀತಾರೆ, ಅದ್ಯಾವುದೋ ಏನೋ WhatsApp group Suresh Prakash, Social ಮೀಡಿಯಾದಲ್ಲಿ ಸವಾಲು ಸವಾಲು, ಚರ್ಚೆಗೆ ಬನ್ನಿ.
Social media.
ನಾನು ಪದ ಹೇಳ್ಬೋದು ಗೊತ್ತಿಲ್ಲ, ಏನ್ ಕಾಂಗ್ರೆಸ್ ಪಾರ್ಟಿ ಸತ್ತೋಗಿದ್ಯಾ ಪಾರ್ಲಿಮೆಂಟ್ ಅಲ್ಲಿ? ರಾಜ್ಯಸಭೆಯಲ್ಲಿ ಸತ್ತೋಗ್ಬಿಟ್ಟಿದ್ಯಾ? ಸನ್ಮಾನ್ಯ ಗೌರವಾನ್ವಿತ ಖರ್ಗೆಜಿಯವರು ಪ್ರತಿಪಕ್ಷದ ನಾಯಕರು ಯಾಕೆ ಪ್ರಶ್ನೆ ಮಾಡಲಿಲ್ಲ? ಚರ್ಚೆ ಯಾಕೆ ಮಾಡಲಿಲ್ಲ ಅವತ್ತು? ನಮ್ಗೆ ಕರ್ನಾಟಕ ರಾಜ್ಯಕ್ಕೆ ಇಷ್ಟು ಹಣ ಬರಬೇಕಾಗಿತ್ತು ಬರಗಾಲದಲ್ಲಿ, NDRF ಅಲ್ಲಿ ಇಷ್ಟು, SDRF ಅಲ್ಲಿ ಇಷ್ಟು ಬರಬೇಕಾಗಿತ್ತು, ನೀವ್ ಯಾಕೆ ಅದನ್ನ ಬಿಹಾರಕ್ಕೆ ಕೊಟ್ರಿ? ಬಿಹಾರದಲ್ಲಿ ಯಾರಿತ್ತು? ಇವ್ರದೇ ಸರ್ಕಾರ ಇತ್ತು ಅವಾಗ, ಲಾಲೂ ಪ್ರಸಾದ್ ಯಾದವ್ ಸರ್ಕಾರ ಇತ್ತು ಅವಾಗ, ನಿತೀಶ್ ಕುಮಾರ್ ಸರ್ಕಾರ ಇತ್ತು. ಬಿಹಾರಕ್ಕೆ ಯಾಕೆ ಕೊಟ್ರಿ ಕೇಳಬೇಕಾಯ್ತು, ರಾಜಸ್ಥಾನ್ಗೆ ಯಾಕೆ ಕೊಟ್ರಿ ಕೇಳಬೇಕಾಗಿತ್ತು. ಅಂದ್ರೆ ಅವ್ರಿಗೆ ಬಾಯಲ್ಲಿ ಪ್ಲಾಸ್ಟರ್ ಹಾಕ್ಬಿಟ್ಟಿದ್ರೆ, ಹಂಗಾರೆ ಅವ್ರಿಗೆ ಕೆಪಾಸಿಟಿ ಇಲ್ಲ. ಡೆಲ್ಲಿಯಲ್ಲಿರೋ ಕಾಂಗ್ರೆಸ್ ನಾಯಕರಿಗೆ ಕೆಪಾಸಿಟಿ ಇಲ್ಲ, ಮಾತಾಡುವಂತ ಸಾಮರ್ಥ್ಯ ಇಲ್ಲ, ಶಕ್ತಿ ಇಲ್ಲ, ನಾಲೆಡ್ಜ್ ಇಲ್ಲ ಅಂತ ಕರ್ನಾಟಕ ಕಾಂಗ್ರೆಸ್ ಅವರು ತೀರ್ಮಾನ ಮಾಡ್ಬಿಟ್ಟಿದ್ದಾರೆ.